ಕುಮಟಾದಲ್ಲಿ ನಡೆದ ಗ್ಯಾಸ್ ಟ್ಯಾಂಕರ್ ಪಲ್ಟಿಗೆ ನಮ್ಮ ಶಾಸಕರೇ ಕಾರಣ ಎಂದು ಆರೋಪ ಮಾಡಿರುವ ಜೆಡಿಎಸ್ ಮುಖಂಡನ ನಡೆಯನ್ನ ಕುಮಟಾ ಬಿಜೆಪಿ ಮಂಡಲ ಖಂಡಿಸುತ್ತದೆ ಎಂದು ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ತಿಳಿಸಿದ್ದಾರೆ. ಕುಮಟಾದ ಬಿಜೆಪಿ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ಅವರು, ಹೆದ್ದಾರಿಯಲ್ಲಿ ಅಪಘಾತ ಸಾಮಾನ್ಯ, ಚಾಲಕರ ಅಜಾಗರೂಕತೆಯಿಂದಲೂ ಅಪಘಾತ ನಡೆಯುತ್ತದೆ. ಕುಮಟಾದಲ್ಲಿ ಏನೇ ದುರ್ಘಟನೆಯಾದರೂ ಅದಕ್ಕೆ ನಮ್ಮ ಶಾಸಕ ದಿನಕರ್ ಶೆಟ್ಟಿ ಅವರ ಮೇಲೆ ವಿನಾಕಾರಣ ಆಪಾದನೆ ಮಾಡುವುದು ಸರಿಯಲ್ಲ. ಆಪಾದನೆ ಮಾಡಿದ ವ್ಯಕ್ತಿ ಮನಸ್ಥಿತಿ ಹೇಗಿದೆ ಎಂದರೆ, ಈ ಭಾಗದಲ್ಲಿ ದಿನಾ ನಾಲ್ಕೈದು ಅಪಘಾತವಾಗಲಿ, ಆ ಮೂಲಕ ಶಾಸಕರ ವಿರುದ್ಧ ಆರೋಪ ಮಾಡುವಂತಾಗಲಿ ಎಂಬುದು ಅವರ ದುರುದ್ದೇಶವಾಗಿದೆ. ಇದೇ ವ್ಯಕ್ತಿ ಐಆರ್ಬಿ ಕಂಪನಿಯಿಂದ ಜಿಲ್ಲೆಯಲ್ಲಿ ಮರ ಕಟಾವು ಗುತ್ತಿಗೆ ಪಡೆದಿದ್ದು, ಅವರ ಜೊತೆ ಸಂಬಂಧ ಹದಗೆಟ್ಟು ಎಫ್ಐಆರ್ ಕೂಡ ಆಗಿದೆ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ ಎಂದು ಲೇವಡಿ ಮಾಡಿದರು.
ಅವರಿಗೆ ಆಪಾದನೆ ಮಾಡಬೇಕು ಅಥವಾ ಆರೋಪ ಮಾಡಬೇಕು ಅನ್ನೋದಿದ್ರೆ ಯಾವ್ದಾದ್ರು ಅಭಿವೃದ್ಧಿ ವಿಚಾರಗಳಲ್ಲಿ ಆಪಾದನೆ ಮಾಡುವಂತ ಕೆಲಸವನ್ನ, ಆರೋಪ ಮಾಡುವಂತ ಅಥವಾ ಅಭಿವೃದ್ಧಿಯ ಬಗ್ಗೆ ಕೈ ಜೋಡಿಸುವಂತ ಕೆಲಸವನ್ನು ಮಾಡಬೇಕು. ಅದನ್ನು ಬಿಟ್ಟು ಅನಾವಶ್ಯಕವಾಗಿ ಅಪಘಾತವನ್ನ ವೈಭವೀಕರಿಸುವಂತ ವಿಷಯ ಏನಿದೆಯಲ್ಲ, ಬಹಳ ಖಂಡನೀಯವಾದದ್ದು. ಈ ಜನ ಎಲ್ಲವನ್ನ ಗಮನಿಸ್ತಿದ್ದಾರೆ, ಅದನ್ನು ಅವರು ತಿದ್ದುಕೊಳ್ಬೇಕು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್ ಮಾತನಾಡಿ, ನಮ್ಮ ಶಾಸಕರ ವಿರುದ್ಧ ಪದೇ ಪದೇ ಆರೋಪ ಮಾಡುವುದು ಸರಿಯಲ್ಲ. ಆರೋಪ ಮಾಡುವುದಿದ್ದರೆ ಸಾಕಷ್ಟು ವಿಚಾರವಿದೆ. ಇವರೇ ನಡೆಸುತ್ತಿರುವ ಸಂಸ್ಥೆಯನ್ನ ಅಭಿವೃದ್ಧಿ ಮಾಡಿ ಕಾಣಿಸಲಿ. ಅದನ್ನ ಬಿಟ್ಟು ಸುಮ್ಮನೆ ಶಾಸಕರ ವಿರುದ್ಧ ಆರೋಪ ಮಾಡುವುದನ್ನ ಕ್ಷೇತ್ರದ ಜನರು ಒಪ್ಪಲ್ಲ. ನಮ್ಮ ಪಕ್ಷದವರು ಕೂಡ ಸುಮ್ಮನಿರಲ್ಲ. ಮತ್ತೆ ಇಂಥ ಮಿಥ್ಯಾರೋಪಗಳು ನಮ್ಮ ಶಾಸಕರ ವಿರುದ್ಧ ಕೇಳಿ ಬಂದರೆ ಅದಕ್ಕೆ ತಕ್ಕ ಉತ್ತರ ನೀಡುತ್ತೇವೆ ಎಂದು ಎಚ್ಚರಿಸಿದರು.
ಮಾನ್ಯ ಅಧ್ಯಕ್ಷರು ಏನು ಹೇಳಿಕೆ ನೀಡಿದಾರೋ ಅದನ್ನು ಸಮರ್ಥಿಸ್ಕೊಳ್ತೇನೆ ನಾನು. ಅದೇ ರೀತಿ ಏನು ಪದೇ ಪದೇ ಸ್ಥಳೀಯ ಶಾಸಕರ ಹೆಸರಿನಲ್ಲಿ ಆರೋಪ ಸಲ್ಲದು. ಆರೋಪ ಮಾಡುದಿದ್ರೆ ಸಾಕಷ್ಟು ವಿಚಾರಗಳಿದೆ. ಇವರೇ ನಡೆಸ್ಕೊಂಡ್ ಬಂದಿರತಕ್ಕಂತ ಏನು ಸಂಸ್ಥೆ ಇದೆಯೋ ಅದರ ಒಂದು ನೇತೃತ್ವ ನಂದೇ, ನಾನೇ ಹೀರೋ ಅದರಲ್ಲಿ ಅಂತ ಏನು ಮೊದಲಿಂದನೂ ಇಪ್ಪತ್ತೈದು ವರ್ಷದಿಂದ ಆ ಸಂಸ್ಥೆಯ ಒಂದು ಟೋಟಲಿ ಚುಕ್ಕಾಣಿಯನ್ನು ಏನು ಇಟ್ಕೊಂಡಿದಾರ ಅದನ್ನ ಏಳಿಸಿ ನಿಲ್ಲಿಸ್ಲಿ, ಅದನ್ನ ಎಲ್ಲರೂ ಮೆಚ್ಕೊಳ್ಳುವಂತ ಕೆಲಸವನ್ನು ಮಾಡಿ ಕಾಣಿಸ್ಲಿ ಅದರಲ್ಲಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿಯ ಪ್ರಮುಖರಾದ ಗಜಾನನ್ ಗುನ್ಗಾ, ಮಹೇಶ್ ನಾಯ್ಕ್, ವಿಶ್ವನಾಥ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಶಾಸಕ ದಿನಕರ್ ಶೆಟ್ಟಿಯವರು ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಹೆಸ್ಕಾಂಗೆ ಸಂಬಂಧಪಟ್ಟ ಪರಿಹಾರದ ಚೆಕ್ ವಿತರಣೆಗೆ ಬಂದಿದ್ದ ಸಮಯದಲ್ಲಿ ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳ ಹಾಜರಾತಿ, ಕೆಲಸದ ಕಾರ್ಯವ್ಯಾಪ್ತಿ ಪರಿಶೀಲನೆ ಮಾಡಿ ಆಡಳಿತ ವ್ಯವಸ್ಥೆಗೆ ಚುರುಕು ನೀಡುವ ಪ್ರಯತ್ನವನ್ನ ಮಾಡಿದರು. ಹೊನ್ನಾವರ ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳು ರಜೆ ಇದ್ದವರ ಬಗ್ಗೆ ರಜೆ ಅರ್ಜಿಯ ದಾಖಲಾತಿಯನ್ನ ಪರಿಶೀಲಿಸಿದ್ರು. ಉಪಸ್ಥಿತರಿದ್ದ ಸಿಬ್ಬಂದಿಗಳ ಕೆಲಸದ ಮಾಹಿತಿ ಪಡೆದು ತ್ವರಿತಗತಿಯಲ್ಲಿ ಕೆಲಸ ನಿರ್ವಹಣೆ ಮಾಡುವಂತೆ ಸಲಹೆಯನ್ನ ನೀಡಿದ್ರು. ಜನರ ಸಮಸ್ಯೆಗೆ ತೊಂದರೆ ಆಗದಂತೆ ಕಾರ್ಯನಿರ್ವಹಣೆ ಮಾಡುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಶಾಸಕರ ದಿಢೀರ್ ಈ ಕ್ರಮಕ್ಕೆ ತಾಲೂಕ್ ಪಂಚಾಯತ್ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಕೊಂಚ ಗಲಿಬಿಲಿಗೊಂಡಂತೆ ಕಂಡುಬಂತು. ಕೆಲಸದ ಮೇಲೆ ಹೊರಗಡೆ ಹೋದ ಸಿಬ್ಬಂದಿಗಳಿಗೆ ದೂರವಾಣಿಯಲ್ಲಿ ಸಂಪರ್ಕ ಮಾಡಿ ಶಾಸಕರಿಗೆ ಮಾತನಾಡಿಸಿದ್ದು, ಸಿಬ್ಬಂದಿಗಳು ಆ ದಿನ ಮಾಡಿದ ಕೆಲಸವನ್ನ ಕೂಡ ಖುದ್ದಾಗಿ ಪರಿಶೀಲನೆ ನಡೆಸಿದ್ರು. ಹೊನ್ನಾವರ ಪಟ್ಟಣದಲ್ಲಿ ಹಾದು ಹೋಗುವ ಫ್ಲೈಓವರ್ ನಿರ್ಮಾಣದ ವಿಳಂಬಕ್ಕೆ ಹಿಂದಿನ ಕಾಂಗ್ರೆಸ್ ಪಕ್ಷವೇ ಕಾರಣ ಎಂದು ಶಾಸಕರು ಆರೋಪ ಮಾಡಿದ್ರು. ಅವರು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಹೊನ್ನಾವರದಲ್ಲಿ ವಾಹನಗಳ ಓಡಾಟ ಹೆಚ್ಚಿರುವುದರಿಂದ ಫ್ಲೈಓವರ್ ಅವಶ್ಯಕತೆ ಇದೆ. ಅದನ್ನ ಹಿಂದಿನ ಸರ್ಕಾರ ಮನಗೊಂಡು ಯೋಜನೆ ರೂಪಿಸಬೇಕಿತ್ತು. ತಾನು ಈ ಬಗ್ಗೆ ಪ್ರಯತ್ನಿಸುತ್ತಿದ್ದು, ಸಂಸದ ಅನಂತಕುಮಾರ್ ಹೆಗಡೆಯವರು ಮಾಡುವ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ ಎಂದರು. ಹೊನ್ನಾವರ ಪಟ್ಟಣದ ಎಲ್ಲಾ ರಸ್ತೆಗಳ ಅಭಿವೃದ್ಧಿಗೆ ಪ್ರಯತ್ನ ಮಾಡಲಾಗಿದೆ. ನೂತನ ಬಸ್ ನಿಲ್ದಾಣ, ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಎಆರ್ಟಿಒ ಕಚೇರಿಗೂ ಭೂಮಿ ಮಂಜೂರು ಮಾಡಲಾಗಿದೆ ಎಂದು ವಿವರವನ್ನ ನೀಡಿದರು. ಹೊನ್ನಾವರ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಿದ್ದು ಜನತೆಯ ಸಹಕಾರ ಕೋರಿದರು. ಜಿಲ್ಲೆಯ ಮೀನುಗಾರ ಮಹಿಳೆಯರಿಗೆ ಸಾಲ ಮನ್ನಾದಲ್ಲಿ ಅನ್ಯಾಯವಾಗಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಪ್ರಥಮ ಬಾರಿಗೆ ಸಾಲ ಮನ್ನಾದ ಬಗ್ಗೆ ವಿಧಾನಸೌಧದಲ್ಲಿ ನಾನೇ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೆ. ಆದರೆ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯವರು ಹೆಚ್ಚಿನ ಲಾಭವನ್ನ ಪಡೆದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರ ಮಹಿಳೆಯರು ಸಾಲ ಮರುಪಾವತಿಸಲು ಸಾಧ್ಯವಾಗದೆ ಸಂಕಷ್ಟದಲ್ಲಿರುವುದು ನನ್ನ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಬಳಿ ಚರ್ಚಿಸುವುದಾಗಿ ತಿಳಿಸಿದರು.
ಯಾರಿಗೆ ಕಲಾಸಿ ಏನು ಹೇಳ್ತೇವೆ ನಾವು ಕಾರ್ಮಿಕರು, ಅವರಿಗೆ ಅದಕ್ಕೆ ಯಾವುದೋ ಒಂದು ಸ್ಕೀಮ್ ಮಾಡಿದ್ದಾರೆ, ಅದರೊಳಗೆ ಅವ್ರದ್ದು ಎಂಟ್ರಿ ಆದರೆ ಅವರಿಗೂ ಸಿಗ್ತದೆ ಆ ಸ್ಕೀ ಯೋಜನೆ, ಎಲ್ಲ ಯೋಜನೆ. ಅದನ್ನು ಮಾತಾಡಿದೆ ನಾನು ಹೆಬ್ಬಾರವರ ಕಟ್ಟಡ ಕಾರ್ಮಿಕರ ಜೊತೆಗೆ ಈ ಅದಕ್ಕೇನು ಆ ಇದರೊಳಗೆ ಅವರನ್ನ ನೋಂದಣಿ ಮಾಡಿಕೊಂಡ್ರೆ ಅದು ಆ ಎಲ್ಲ ಸವಲತ್ತು ಅವ್ರಿಗೆ ಸಿಗ್ತದೆ. ಅದು ಮಾತಾಡಿದ್ದೇನೆ, ಎಮ್ ಡಿ ಅವ್ರ ಹತ್ರ ಮಾತಾಡಿದ್ದೇನೆ, ಸಚಿವರ ಹತ್ರ ಮಾತಾಡಿದ್ದೇನೆ. ವಿಶೇಷವಾಗಿ ನಾನು ಯಾವಾಗಲೂ ನಾನು ಮಾತಾಡೋದೇ ಮೀನುಗಾರರ ಬಗ್ಗೆ, ಬೇರೆ ಯಾರ ಬಗ್ಗೆನೂ ಇಲ್ಲ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ಉಪಾಧ್ಯಕ್ಷೆ ಮೇಧಾ ನಾಯ್ಕ್, ಸದಸ್ಯರಾದ ಮಹೇಶ್ ಮೇಸ್ತಾ, ಮುಖಂಡರಾದ ರಘು ಪೈ, ಶ್ರೀಕಾಂತ್ ಮೊಗೇರ್ ಮುಂತಾದವರು ಉಪಸ್ಥಿತರಿದ್ದರು. ಗೋಕರ್ಣದಲ್ಲಿ ಮಹಿಳೆಯರು ತಮ್ಮ ಮನೆಗೆ ಬರುವ ಯಾತ್ರಿಕರ ಆತಿಥ್ಯ, ಮನೆ ಕೆಲಸ ನಿರ್ವಹಿಸುವುದರ ಜೊತೆಗೆ ಮಹಿಳಾ ಸಂಘ ರಚಿಸಿಕೊಂಡು ಸಾಮಾಜಿಕ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಶಿಕ್ಷಕಿ ರೋಹಿಣಿ ಭಟ್ ಹೇಳಿದರು. ಗೋಕರ್ಣ ಕೋಟಿತೀರ್ಥ ಕಟ್ಟೆಯಲ್ಲಿರುವ ರಘೋತ್ತಮ ಮಠದಲ್ಲಿ ನಡೆದ ಮೈತ್ರೇಯಿ ಮಹಿಳಾ ಮಂಡಲದ ಹದಿನೈದನೇ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿ ಮಹಿಳೆಗೂ ಎಡಬಿಡದೆ ಮನೆಗೆಲಸ, ಮಕ್ಕಳ ಪಾಲನೆ ಪೋಷಣೆ ಸೇರಿದಂತೆ ಅನೇಕ ಜವಾಬ್ದಾರಿಯನ್ನ ನಿಭಾಯಿಸಬೇಕಾಗುತ್ತದೆ. ಆದರೆ ಇದೆಲ್ಲದರ ನಡುವೆ ಸಮಾಜಕ್ಕೂ ತನ್ನದೇ ಆದ ಕೊಡುಗೆ ನೀಡುವುದು ಪ್ರಶಂಸನೀಯ. ಅಂತಹ ಕೆಲಸ ಈ ಮಹಿಳಾ ಮಂಡಳ ಮಾಡುತ್ತಿದ್ದು, ಈಗಾಗಲೇ ತನ್ನ ಕಾರ್ಯಚಟುವಟಿಕೆ ಮೂಲಕ ಹದಿನೈದು ವರ್ಷ ಪೂರೈಸಿದ್ದು, ಹೀಗೆ ಒಳ್ಳೆ ಕಾರ್ಯಗಳ ಮೂಲಕ ಶತಮಾನೋತ್ಸವದತ್ತ ಸಾಗಲಿ ಎಂದು ಆಶಿಸಿದರು.
ಹೆಚ್ಚಿನ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಗೋಕರ್ಣದಂಥ ಊರಿನಲ್ಲಿ ಇಂತಹ ಒಂದು ಸಂಘಟನೆಗಳು ಅನೇಕ ಜನೋಪಯೋಗಿ ಕಾರ್ಯಗಳನ್ನು ಮಾಡ್ತಾ ಇವೆ. ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಿ ನಿಮ್ಮ ಮಹಿಳಾ ಮಂಡಲದ ಐವತ್ತನೇ ವರ್ಷವೂ ಕೂಡ ಪೂರೈಸಲಿ ಮತ್ತು ಎಲ್ಲರೂ ಕೂಡ ಇಂತಹ ವೇದಿಕೆಯನ್ನು ಬಳಸ್ಕೊಳ್ಳಿ. ಕೇವಲ ನಾವು ಮನೆಯಲ್ಲೇ ಇದ್ದು ಅಡಿಗೆ ಮಾಡೋದು, ಗಂಡನಿಗೆ ಆಫೀಸಿಗೆ ಕಳಿಸೋದು, ಕಷ್ಟ ಕೆಲಸ ಮಾಡಲಿಕ್ಕೆ ಹೆಲ್ಪ್ ಮಾಡೋದು ಅದಷ್ಟೇ ಅಲ್ಲ, ನಾವು ಕೂಡ ಹೊರಗೆ ಬರೋಣ, ನಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಎಲ್ಲರಿಗೂ ಹಂಚೋಣ ಅಂತ.
ಇನ್ನು ಸಭೆ ಅಧ್ಯಕ್ಷತೆ ವಹಿಸಿದ್ದ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ಕೊರೋನಾ ಮೊದಲ ಆರ್ಭಟದ ಸಂದರ್ಭದಲ್ಲಿ ಇದೇ ಮಹಿಳಾ ಸಂಘಟನೆ ಜೊತೆಯಾಗಿ ನಿಂತು ಮಾಸ್ಕ್ ಕೊರತೆ ಇದ್ದ ಆ ಸಂದರ್ಭದಲ್ಲಿ ವಾರಿಯರ್ಸ್ಗೆ ಉಚಿತ ಮಾಸ್ಕ್ ನೀಡುವ ಮೂಲಕ ಈ ಮಹಿಳಾ ಸಂಘಟನೆ ಮಹಾಮಾರಿ ನಿಯಂತ್ರಣದಲ್ಲಿ ಜೊತೆಯಾಗಿತ್ತು ಎಂದರು. ಅಲ್ಲದೆ ವಿವಿಧ ಸಾಮಾಜಿಕ ಚಟುವಟಿಕೆ ನಡೆಸುತ್ತಾ ಬಂದಿರುವ ಸಂಘಟನೆಯ ಕಾರ್ಯ ಪ್ರಶಂಸನೀಯ. ಮಕ್ಕಳಿಗೆ ಉತ್ತಮ ಶಿಕ್ಷಣ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಾರ್ಗದರ್ಶನ ತರಬೇತಿ ನೀಡುವ ತರಗತಿಗಳು ಈ ಮಹಿಳಾ ಮಂಡಲದ ಮೂಲಕ ನಡೆಯಲಿ ಎಂದು ಆಶಿಸಿದರು.
ಹಾಗೆ ಗೋಕರ್ಣದಲ್ಲೂ ಕೂಡ ನಾವೆಲ್ಲ ಸ್ವಚ್ಛತೆ ಎಲ್ಲ ನಾವು ಮಾಡ್ತಾನೆ ಇರ್ತೀವಿ. ಆದ್ರೂ ಕೂಡ ಸಂಪೂರ್ಣವಾಗಿ ಈಗ ಘಟಕ ಮಾಡಿದ್ದಾರೆ. ಅದರಲ್ಲಿ ನೂರಕ್ಕೆ ನೂರು ಅಲ್ಲಿ ಆ, ಆಗ್ತಾ ಇಲ್ಲ ಅಂತಂದ್ರೆ ಜನರ ಸಹಕಾರ ಆಗ್ತಾ ಇಲ್ಲ. ನಮ್ಮ ಇಲ್ಲಿ ಮಹಿಳಾ ಮಂಡಳದಿಂದ ಒಳ್ಳೆ ಸಹಕಾರ ಕೊಟ್ಟರೆ ನಾವು ಇನ್ನೂ ಒಳ್ಳೆ ಸಾಧನೆ ಮಾಡ್ಬೋದು. ಆಮೇಲೆ ಮುಂದಿನ ದಿನಗಳಲ್ಲಿ ನೀವು ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿದ್ರೆ ನಾವು ಕೂಡ ಅದ್ರಲ್ಲಿ ಭಾಗಿಯಾಗ್ತೀವಿ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ನೀವು ಎಲ್ಲಿ ಕರೀತೀರೋ ನಾವು ಇಲ್ಲಿ ಬರ್ತೀವಿ. ಒಂದು ಸಪೋರ್ಟ್ ಸ್ವಲ್ಪ ಸಣ್ಣದನ್ನು ಸಪೋರ್ಟ್ ಸಿಕ್ಕರೆ ಸಾಕು ಸರ್, ಈ ಕಡೆ ಈ ಮಾಡೋಣ, ಈ ಕಡೆ ಮಾಡೋಣ ಅಂದ್ರೆ ನಿಮ್ಮ ಹೆಸರಲ್ಲಿ ಕೂಡ ನಾವು ಉಳಿದ ಕೆಲಸ ನಾವು ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಮೈತ್ರೇಯಿ ಮಹಿಳಾ ಮಂಡಲದ ಅಧ್ಯಕ್ಷೆ ಉಷಾ ಪ್ರಸಾದ್, ಉಪಾಧ್ಯಕ್ಷೆ ಮಂಗಲಾ ಹೆಗಡೆ, ಕಾರ್ಯದರ್ಶಿ ಸಾವಿತ್ರಿ ಎಂ ಸಿದ್ದೇಶ್ವರ, ಮಹಿಳಾ ಮಂಡಲದ ಸದಸ್ಯರಾದ ಡಾಕ್ಟರ್ ಶೀಲಾ ಹೊಸ್ಮನೆ, ಜಾನಕಿ ಜೋಗ್ಳೇಕರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮಂಡಳದಿಂದ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಮಹಿಳಾ ಮಂಡಲದ ಎಲ್ಲಾ ಸದಸ್ಯರು, ಸ್ಥಳೀಯರು ಪಾಲ್ಗೊಂಡಿದ್ದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.